ಹ್ಮ್? ಯಾರ್ ಈ ಹೊತ್ತಲ್ಲಿ? ಯಾರ್ರೀ ನೀವು?
ಮೇಡಮ್, ನಾನು ಹಳ್ಳಿಯಿಂದ ಬಂದಿದ್ದೀನಿ ಮೇಡಮ್. ಒಂದು ಮುಖ್ಯವಾದ ಕೆಲಸದ ಮೇಲೆ ಸಿಟಿಗೆ ಬಂದಿದ್ದೀನಿ ಮೇಡಮ್. ನಾನು ಟೀ ಕುಡಿಬೇಕಾದ್ರೆ ನನ್ನ ಬ್ಯಾಗು ಪರ್ಸು ಯಾರೋ ಒಡ್ಕೊಂಡು ಹೋಗ್ಬಿಟ್ರು ಮೇಡಮ್. ನಾನು ಊರಿಗೆ ತಿರ್ಗಾ ಹೋಗ್ಬೇಕು ಮೇಡಮ್. ಆದರೆ ನನ್ನ ಹತ್ರ ಚೂರು ದುಡ್ಡಿಲ್ಲ ಮೇಡಮ್. ಎರಡು ದಿನ ದುಡ್ಡಿಲ್ಲದೆ ಊಟ ಕೂಡ ಮಾಡಿಲ್ಲ ಮೇಡಮ್.
ನಿಮಿಗ್ ನಾನೇನಾದ್ರೂ ಹೆಲ್ಪ್ ಮಾಡ್ಬೇಕಾ?
ಹೌದು ಮೇಡಮ್, ಅದಕ್ಕೆ ಬಂದಿದ್ದೀನಿ. ನನಗೊಂದು ಚಿಕ್ಕ ಸಹಾಯ ಮಾಡ್ತೀರಾ
ಆ, ಏನ್ ಮಾಡ್ಬೇಕ್ ಹೇಳಿ?
ಮೇಡಮ್? ನೀವು ನನಗೆ ಒಂದು ಐದುನೂರು ರೂಪಾಯಿ ಕೊಟ್ಟರೆ ಅಂದರೆ ನಾನು ಊರಿಗೆ ಹೋಗಿ ತಿರ್ಗಾ ನಿಮಗೆ ವಾಪಸ್ ಕೊಟ್ಬಿಡ್ತೀನಿ ಮೇಡಮ್.
ಫೈವ್ ಹಂಡ್ರೆಡಾ?
ಮೇಡಮ್, ನೀವು ನನಗೆ ಸುಮ್ಮನೆ ದುಡ್ಡು ಕೊಡಬೇಕಾಗಿಲ್ಲ. ನನ್ನ ಹತ್ರ ಟೆನ್ ತೌಸಂಡ್ ರುಪೀಸ್ ಬೆಲೆ ಬಾಳೋ ಒಂದು ಬ್ರೇಸ್ಲೆಟ್ ಇದೆ ಮೇಡಮ್. ಇದನ್ನು ತಗೊಂಡು ನೀವು ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟರೆ ಸಾಕು ಮೇಡಮ್. ನಾನು ಊರಿಗೆ ಹೋದ್ಮೇಲೆ ಎರಡು ದಿನದಲ್ಲಿ ತಿರ್ಗಾ ಬಂದು ದುಡ್ಡು ಕೊಟ್ಟು ಇದನ್ನು ತಗೊತೀನಿ ಮೇಡಮ್.
ಅದು ಹಾಗಲ್ಲ ರೀ, ನನ್ಹತ್ರ ಖರ್ಚಿಗೆ ಮಾತ್ರ ದುಡ್ಡಿರೋದು, ಬೇರೆ ದುಡ್ಡು ಏನೂ ಇಲ್ಲ.
ಮೇಡಮ್ ಮೇಡಮ್ ಆ ಥರ ಎಲ್ಲ ಹೇಳ್ಬೇಡಿ ಮೇಡಮ್, ಪ್ಲೀಸ್ ಮೇಡಮ್. ಹೇಗಾದರೂ ಸ್ವಲ್ಪ ಹೆಲ್ಪ್ ಮಾಡಿ ಮೇಡಮ್. ನಾನು ನಮ್ಮ ಊರಿಗೆ ಹೋಗ್ಬೇಕು ಮೇಡಮ್, ಪ್ಲೀಸ್ ಮೇಡಮ್. ನೀವು ಮಾತ್ರ ಈ ಸಹಾಯ ಮಾಡಿದರೆ ನಾನು ನಮ್ಮ ಊರಿಗೆ ಹೋಗಿ ತಿರ್ಗಾ ಬಂದು ನಿಮ್ಮ ದುಡ್ಡನ್ನ ತಿರ್ಗಾ ಕೊಡ್ತೀನಿ ಮೇಡಮ್.
ಈ ಬ್ರೇಸ್ಲೆಟ್ ಎಷ್ಟಿರತ್ತಂತ ಹೇಳಿದ್ರಿ ನೀವು?
ಈ ಬ್ರೇಸ್ಲೆಟ್ನ ಹತ್ತು ಸಾವಿರ ರೂಪಾಯಿ ಕೊಟ್ಟು ತಗೊಂಡೆ ಮೇಡಮ್. ನೀವು ನನಗೆ ಐದುನೂರು ರೂಪಾಯಿ ಕೊಟ್ಟರೆ ಸಾಕು ಮೇಡಮ್.
ಸರಿ ಆಯ್ತು, ನೀವು ಸ್ವಲ್ಪೊತ್ತು ಇಲ್ಲೇ ವೇಯ್ಟ್ ಮಾಡಿ.
ಸರಿ ಮೇಡಮ್.
ಅದನ್ನ ಕೊಡಿ. ತಗೊಳಿ.
ದುಡ್ಡು ಕೊಟ್ಟಿದ್ದಕ್ಕೆ ತುಂಬ thanks madam. ಆ ಬೆಳ್ಳಿ ಬ್ರೇಸ್ಲೆಟ್ನ ಸ್ವಲ್ಪ ಜಾಗ್ರತೆಯಿಂದ ಇಟ್ಕೊಳ್ಳಿ ಮೇಡಮ್. ನಾ ಎರಡು ದಿನದಲ್ಲಿ ತಿರ್ಗಾ ಬಂದು ಕಾಸು ಕೊಟ್ಟು ಈ ಬ್ರೇಸ್ಲೆಟ್ ಇಸ್ಕೊತೀನಿ ಮೇಡಮ್.
ಆ ಆಯ್ತು ರೀ.
ನಿಮ್ಮ ಹೆಲ್ಪ್ನ ಯಾವತ್ತೂ ಮರೆಯೋದಿಲ್ಲ ಮೇಡಮ್.
ಆ ಪರ್ವಾಗಿಲ್ಲ.
ಹ್ಞೂ.
ಏನೂಂದ್ರೆ,
ಹಾಂ, ಏನೇ ಅದು?
ನಿಮ್ ಹತ್ರ ಒಂದ್ ವಿಷ್ಯ ಹೇಳ್ಬೇಕ್ರೀ.
ಏನು?
ಸ್ವಲ್ಪೊತ್ತ್ ಮುಂಚೆ ನಮ್ಮನೆಗ್ ಒಂದ್ ಹುಡ್ಗ ಬಂದಿದ್ದ.
ಹಾಂ
ಅವ್ನು ಊರಿಗ್ಹೋಗ್ಬೇಕು, ಆದ್ರೆ ಯಾರೋ ದುಡ್ಡ್ ಕಳ್ತನ ಮಾಡ್ಬಿಟ್ರು ಅಂದ.
ಹಾಂ ಹಾಂ
ನನ್ಹತ್ರ ಏನೂ ದುಡ್ಡಿಲ್ಲ ಅಂದೆ. ಆ, ನನ್ಹತ್ರ ಹತ್ತ್ ಸಾವಿರ ರೂಪಾಯ್ ಬೆಲೆ ಬಾಳೋ ಒಂದ್ ಬ್ರೇಸ್ಲೆಟ್ ಇದೆ, ಇದನ್ ಇಟ್ಕೊಂಡು ಫೈವ್ ಹಂಡ್ರೆಡ್ ಮಾತ್ರ ಕೊಡಿರಿ ಅಂದ.
ಹಾಂ ಹಾಂ
ಹತ್ತ್ ಸಾವಿರ ರೂಪಾಯ್ ಬ್ರೇಸ್ಲೆಟ್ ಯಾಕ್ ಬಿಡ್ಬೇಕಂತೇಳಿ ಫೈವ್ ಹಂಡ್ರೆಡ್ ಕೊಟ್ಕಳ್ಸ್‌ಬಿಟ್ಟೆ. ಎರಡ್ ದಿನದಲ್ ತಿರ್ಗಾ ಬಂದ್ ತಗೊಳ್ತೀನಿ ಅಂತ ಹೇಳ್ದ ಅವ್ನು.
ಹೌದಾ?
ಹೌದು ರೀ.
ಎಲ್ಲಿ ಆ ಚೈನ ತೋರಿಸು ನೋಡೋಣ.
ತಗೊಳಿ.
ಏಯ್, ಅವನಿನ್ನ ಚೆನ್ನಾಗಿ ಏಮಾರ್ಸ್ಬಿಟ್ಟ ಕಣೆ.
ಆ!
ಏನೇ ಇದನ್ನ ಅವನು ಹತ್ತು ಸಾವಿರ ಬ್ರೇಸ್ಲೆಟ್ ಅಂತ ತಾನೇ ಹೇಳ್ದ. ಇದು ಪ್ಲಾಟ್ಫಾರ್ಮಲ್ಲಿ ಮಾರ್ತಾರಲ್ಲ ಫಿಫ್ಟಿ ರುಪೀಸ್ಗೆ ಆ ಬ್ರೇಸ್ಲೆಟು, ಬರೀ ಕೋಟಿಂಗ್ ಕಣೆ.
ಓ! ನಿಜ್ವಾಗ್ಲೇನ್ರಿ?
ನಿಜಾನೇ ಕಣೆ, ಅವ್ನು ನಿನ್ನ ಚೆನ್ನಾಗಿ ಏಮಾರ್ಸ್ಬಿಟ್ಟ.
ಅಯ್ಯೋ!
ಅಯ್ಯೋ ನಿನ್ನ.